ಪಾಠ ಹನ್ನೊಂದು, ಕಸ ರಸ. ಈ ಪಾಠವನ್ನು ಕಲಿತ ನಂತರ ನೀನು ಗ್ರಾಮೀಣ ಮತ್ತು ನಗರದ ತ್ಯಾಜ್ಯಗಳನ್ನು ವರ್ಗೀಕರಿಸುವೆ. ತ್ಯಾಜ್ಯಗಳ ಸರಿಯಾದ ವಿಲೇವಾರಿ ಕ್ರಮಗಳನ್ನು ಅರಿಯುವೆ. ಕಸದ ನಿಯಂತ್ರಣ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವೆ. ಸುಂದರ ಬೆಳಗಿನಲ್ಲಿ ಜೀರುಂಡೆಯೊಂದು ಹಾರುತ್ತಾ ಬಂದು ಕಸದ ತೊಟ್ಟಿಯ ಮೇಲೆ ಕುಳಿತಿತು. ಕಸದ ತೊಟ್ಟಿ ತನ್ನ ಫಜೀತಿಯನ್ನು ಅದಕ್ಕೆ ಹೇಳಲು ಪ್ರಾರಂಭಿಸಿತು. ಎಷ್ಟು ಸೊಗಸಾದ ಬೆಳಗು! ಅಬ್ಬಾ, ಏನೀ ಕಸದ ಫಜೀತಿ! ನನ್ನ ಫಜೀತಿ ನಾನೇ ಹೇಳ್ತೀನಿ ಕೇಳು. ಬೇಡದೆ ಇರೋದ್ನೆಲ್ಲ ಸಿಕ್ಕಾಪಟ್ಟೆ ಎಸಿತಾರೆ, ನನ್ನ ಸೃಷ್ಟಿ ಮಾಡ್ತಾರೆ, ನೋಡೋಕೆ ಅಸಹ್ಯ ಅಂದ್ಕೋತಾರೆ. ಮನೆ ಕಸಾನ ತೊಟ್ಟೀಲಿ ಅಥವಾ ಡಬ್ಬದಲ್ಲಿ ಹಾಕ್ತಾರೆ. ಅದು ತುಂಬಿದ ಮೇಲೆ ತಂದು ತೊಟ್ಟಿಗೆ ಎಸಿತಾರೆ. ನೋಡು ಹೇಗೆ ಎಸಿತಾರೆ, ಅರ್ಧ ಒಳಗೆ ಅರ್ಧ ಹೊರಗೆ. ವಾಸನೆ, ಕೆಟ್ಟ ವಾಸನೆ. ಜೀರಣ್ಣ, ಇಲ್ಲಿ ನೋಡು, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಟೀ ಸೊಪ್ಪು, ತಿಂಡಿಯ ತುಣುಕುಗಳು ಇವೆಲ್ಲ ಕೊಳೆಯುತ್ತಿದೆ. ಹೀಗಾಗಿಯೇ ವಾಸನೆ. ಅರೆರೆ, ಜಿರಳೆಗಳು! ಏನಪ್ಪಾ ಇಲ್ಲಿ ನೀವು? ಇಷ್ಟೆಲ್ಲ ಕಸವಿದ್ದರೆ ನಮಗೆ ಒಳ್ಳೆಯದೇ. ಇರಲು ಒಳ್ಳೆ ಜಾಗ. ನೋಡು, ನನ್ನ ಮರಿಗಳೆಲ್ಲ ಹೇಗೆ ಓಡಾಡಿಕೊಂಡಿವೆ. ಜೀರಣ್ಣ, ಬರೇ ಜಿರಳೆಗಳೇ ಏನು, ಇಲಿ ಹೆಗ್ಗಣಗಳೂ ಕೂಡ ಇಲ್ಲಿ ವಾಸವಾಗಿವೆ ಗೊತ್ತೇ? ಜೀರಣ್ಣ, ಕಸದಲ್ಲಿ ಡಬ್ಬ, ಪ್ಲಾಸ್ಟಿಕ್, ರಬ್ಬರ್ ಎಲ್ಲ ಎಸಿತಾರೆ. ಇದು ಕೊಳೆಯೋಲ್ಲ. ಇದನ್ನ ಬೇರೆ ಬೇರೆ ಮಾಡಿ ಹಳೆ ಸಾಮಾನು ತಗೊಳ್ಳೋರಿಗೆ ಕೊಡಬಹುದು. ಖಾಲಿ ಸೀಸೆ, ಹಳೆ ಡಬ್ಬ, ಹಳೆ ಪ್ಲಾಸ್ಟಿಕ್. ಎಸೆಯೋ ವಸ್ತುನ ನೋಡು. ಅದರಲ್ಲಿರೋ ಬಣ್ಣ ಬಣ್ಣದ ಒಳ್ಳೆ ಆಕಾರದ ಸೀಸೆ, ಡಬ್ಬ, ಕಾಗದ ಸಂಗ್ರಹಿಸಿ ಉಪಯುಕ್ತ ವಸ್ತು ತಯಾರಿಸಬಹುದು. ಅಲ್ಲಿ ನೋಡು, ಪುಟಾಣಿಗಳು ಕಸದಿಂದ ತಯಾರಿಸಿದ ಸಾಮಾನು. ಅಲ್ಲಿ ನೋಡು, ನಿನ್ನನ್ನ ತಗೊಂಡು ಹೋಗೋಕೆ ಲಾರಿ ಬರ್ತಿದೆ. ಅಬ್ಬಾ, ಈಗ ಚೊಕ್ಕಟವಾಯಿತು. ಕಸ ಆದ್ರೂ ಅಚ್ಚುಕಟ್ಟಾಗಿ ಸಂಗ್ರಹಿಸಬೇಕು, ವಿಲೇವಾರಿ ಮಾಡಬೇಕು. ನಿಮ್ಮ ಕಸದ ತೊಟ್ಟಿಯನ್ನು ಸ್ವಚ್ಛವಾಗಿಡಿ. ಜೀರುಂಡೆ ಕಸವನ್ನು ಕೇಳ್ತಿದೆ, ನಿನ್ನನ್ನ ಎಲ್ಲಿಗೆ ಸಾಗಿಸ್ತಾರೆ? ಊರ ಹೊರಗೆ ಸಾಗಿಸ್ತಾರೆ. ಅಲ್ಲೇ ಕೊಳೆತು ಗೊಬ್ಬರವಾಗ್ತೀನಿ.
ಇವರು ಪುರಸಭೆಯವರು. ಕಸದ ತೊಟ್ಟಿಯಲ್ಲಿರುವ ಕಸವನ್ನು ತೆಗೆದುಕೊಂಡು ಹೋಗಲು ವಾಹನದೊಂದಿಗೆ ಬಂದಿದ್ದಾರೆ. ಇವರು ಜನರು ತೊಟ್ಟಿಗೆ ಹಾಕುವ ಕಸವನ್ನು ತೆಗೆದು ಊರು ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳುತ್ತಾರೆ. ಈ ಕಸವನ್ನು ಊರಿನಿಂದ ದೂರ ತೆಗೆದುಕೊಂಡು ಹೋಗಿ ವಿಲೇವಾರಿ ಮಾಡುತ್ತಾರೆ. ಯಾವ ಕಸವನ್ನು ತೊಟ್ಟಿಗೆ ಹಾಕಬೇಕು ಎಂದು ಸೂಚನಾ ಫಲಕ ಇದೆ ನೋಡು. ಈಗ ಕಸಗಳನ್ನು ವಿಂಗಡಿಸೋಣ. ಒಣಕಸ: ಪ್ಲಾಸ್ಟಿಕ್, ಕಾಗದ, ಗಾಜು, ಲೋಹದ ತುಂಡುಗಳು, ಚಿಂದಿ ಬಟ್ಟೆ, ರಬ್ಬರ್ ಇತ್ಯಾದಿ. ಇವೆಲ್ಲವೂ ಒಣಕಸಗಳು. ಇವುಗಳನ್ನು ಚಿಂದಿ ಆಯುವವರಿಗೆ ಕೊಡಿ. ಹಸಿಕಸ: ಉಳಿದ ಆಹಾರ ಪದಾರ್ಥಗಳು, ಅಡುಗೆ ಮನೆಯ ಕಸ, ಕೊಳೆತ ಪದಾರ್ಥಗಳು, ಮಾಂಸ, ಮನೆ ಹಾಗೂ ಬೀದಿಯನ್ನು ಗುಡಿಸಿದ ಕಸ, ಮಲಿನಗೊಂಡ ಕಾಗದ ಇತ್ಯಾದಿ. ಇವುಗಳೆಲ್ಲವೂ ಹಸಿ ಕಸ. ಇವುಗಳನ್ನು ಗೊಬ್ಬರವನ್ನಾಗಿ ಪರಿವರ್ತಿಸಿ. ವಿಷಕಾರಿ ಕಸ: ಬಣ್ಣ, ಕೀಟನಾಶಕಗಳು, ವಿಷಕಾರಿ ರಾಸಾಯನಿಕಗಳು, ಒಡೆದ ಟ್ಯೂಬ್ಲೈಟ್ಗಳು, ಬಳಸಿದ ಬ್ಯಾಟರಿಗಳು, ಅವಧಿ ಮೀರಿದ ಔಷಧಿಗಳು ಇತ್ಯಾದಿ. ಇವುಗಳೆಲ್ಲವೂ ವಿಷಕಾರಿ ಕಸ. ಇವುಗಳನ್ನು ಚೀಲದಲ್ಲಿ ಕಟ್ಟಿ ಸರಿಯಾದ ರೀತಿಯ ನಿರ್ವಹಣೆಗಾಗಿ ಪುರಸಭೆಯ ತೊಟ್ಟಿಗಳಲ್ಲಿ ಹಾಕಿ. ಗೊಬ್ಬರವನ್ನು ಗಿಡಕ್ಕೆ ಹಾಕಿದರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ ಅಲ್ವಾ? ಹೌದು ಹೌದು. ಹಳ್ಳೀಲಿ ನನ್ನ ಕತೆ ನೋಡು. ಗುಂಡಿ ತೋಡಿ ಕಸವನ್ನು ಅದರಲ್ಲಿ ಸಂಗ್ರಹಿಸುತ್ತಾರೆ. ಜೊತೆಗೆ ಸಗಣಿ, ಹುಲ್ಲು, ಎಲೆಗಳನ್ನೆಲ್ಲ ಹಾಕ್ತಾರೆ. ಗೊಬ್ಬರ ಮಾಡಿ ಗಿಡಕ್ಕೆ ಹಾಕ್ತಾರೆ. ಇದೇನು ಗುಯಿ? ಓಹೋಯ್ ಜೀರಣ್ಣ, ನಾನು ಸೊಳ್ಳೆ, ನಾನು ನೊಣ. ಈಗ ಜೀರುಂಡೆ ಮತ್ತು ಸೊಳ್ಳೆ ನೊಣಗಳ ನಡುವಿನ ಮಾತುಕತೆಯನ್ನು ನೋಡೋಣ. ಜೀರುಂಡೆ ಕೇಳುತ್ತಿದೆ, ಇದೇನು ನೀವಿಲ್ಲಿ? ಇಲ್ಲಿ ನೋಡು, ಮನೆಗಳಿಂದ ಬರುವ ನೀರು ಈ ಗುಂಡಿಯಲ್ಲಿ ನಿಂತಿದೆ. ಈ ಜಾಗ ನಮಗೆ ಮೊಟ್ಟೆ ಇಡಲು ಸೂಕ್ತವಾಗಿದೆ. ನೀವು ರೋಗಗಳನ್ನು ಹರಡುವುದಿಲ್ಲವೇ? ಹರಡ್ತೀವಿ. ಈ ಮನೆಯವರೆಲ್ಲ ಉಪಯೋಗಿಸಿದ ನೀರನ್ನು ಹೊರಬಿಡದೆ ಗಿಡಗಳಿಗೆ ಹಾಕಿದ್ದರೆ ನಾವು ಏಕೆ ಇಲ್ಲಿರುತ್ತಿದ್ದೆವು? ಏಕೆ ರೋಗಗಳನ್ನು ಹರಡುತ್ತಿದ್ದೆವು? ಎಲ್ಲ ಸೇರಿ ನೀರನ್ನು ಕೊಳೆ ಮಾಡ್ತಾರೆ. ಕೊಳೆ ನೀರು ನಿಂತರೆ ಸೊಳ್ಳೆ ಬಂದು ಮುತ್ತುತ್ತವೆ. ಆಗ ನೀರು ಹೇಳುತ್ತದೆ, ನನ್ನನ್ನು ಗಿಡಕ್ಕೆ ಹಾಕಬಹುದಲ್ಲ, ಹೀರುಗುಂಡಿಗಳನ್ನು ಮಾಡಿ ಅದರಲ್ಲಿ ಬಿಡಬಹುದಲ್ಲ.
ಜೀರುಂಡೆ ಹಾರುತ್ತಾ ಮುಂದಕ್ಕೆ ಬಂತು. ಅಬ್ಬಾ, ಈ ವಾಸನೆಯಿಂದ ತಪ್ಪಿಸಿಕೊಂಡರೆ ಸಾಕು. ಜೀರಣ್ಣ, ಇದೇನು ಚಿಂತೆ ನಿನಗೆ? ಎಲ್ಲೆಲ್ಲೂ ರಾಶಿ ರಾಶಿ ಕಸ ನೋಡು. ಅಬ್ಬಾ, ಇದನ್ನು ವಿಲೇವಾರಿ ಮಾಡುವುದು ಹೇಗೆ ಎಂಬ ಚಿಂತೆ. ಇಷ್ಟೊಂದು ಪ್ಲಾಸ್ಟಿಕ್ ಚೀಲಗಳನ್ನು ಬಳಸುವ ಅಗತ್ಯವೇ ಇರಲಿಲ್ಲ. ಈ ಪ್ಲಾಸ್ಟಿಕ್ ಚೀಲವನ್ನು ಎಸೆಯದೆ ಸಾಮಾನು ತರಲು, ಸಾಮಗ್ರಿ ಇಡಲು ಉಪಯೋಗಿಸಿದ್ದರೆ ಚೆನ್ನಾಗಿತ್ತು. ಹಣ್ಣು, ತರಕಾರಿಯ ಸಿಪ್ಪೆಯನ್ನು ಗುಂಡಿಗೆ ಹಾಕಿದ್ದರೆ ಗೊಬ್ಬರವಾಗುತ್ತಿತ್ತು. ಗೊಬ್ಬರದಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗುತ್ತಿತ್ತು. ಈ ಡಬ್ಬಿಯನ್ನು ಬಿಸಾಡದೆ ಚೆಂದ ಮಾಡಿ ಉಪಯೋಗಿಸಬಹುದಿತ್ತು. ಈ ಖಾಲಿ ಸೀಸೆಯನ್ನು ಮಾರಿದ್ದರೆ ಹಣವಾದರೂ ಬರುತ್ತಿತ್ತು. ಖಾಲಿ ಹಾಳೆಗಳಿದ್ದರೆ ಬರೆಯಲು ಬಳಸಬಹುದು. ಇಲ್ಲವಾದರೆ ಓದಿದ, ಬರೆದ ಕಾಗದಗಳು, ಪತ್ರಿಕೆಗಳನ್ನು ರದ್ದಿ ಕಾಗದದವರಿಗೆ, ಅಂಗಡಿಗಳಿಗೆ ನೀಡಬಹುದಿತ್ತು. ಏನು ಜೀರಣ್ಣ, ನಿನ್ನ ಚಿಂತೆ ದೂರವಾಯಿತೇ? ಓದಿ ತಿಳಿ. ಮನೆಯಲ್ಲಿ ಉಪಯೋಗಿಸುವ ವಸ್ತುಗಳನ್ನು ಕಡಿಮೆ ಮಾಡುವುದು, ಆಗ ಕಸ ಕಡಿಮೆಯಾಗುತ್ತದೆ. ಬಳಸಿದ ಹಲವಾರು ವಸ್ತುಗಳನ್ನು ಮತ್ತೊಮ್ಮೆ ಬಳಸಬಹುದು, ಇದು ಪುನರ್ಬಳಕೆ. ಕೊಳೆಯುವ ಕಸವನ್ನು ಬೇರ್ಪಡಿಸಿ ಗೊಬ್ಬರ ತಯಾರಿಸಿ ಗಿಡಗಳಿಗೆ ಬಳಸುವುದು. ಪ್ಲಾಸ್ಟಿಕ್, ಗಾಜು, ಕಾಗದಗಳನ್ನು ಮತ್ತೆ ಬಳಸಿ ಹೊಸ ವಸ್ತುಗಳನ್ನು ತಯಾರಿಸುವುದು. ಇದಕ್ಕೆ ಪುನರಾವರ್ತನೆ ಎನ್ನುವರು. ಬಳಸಿದ ನೀರನ್ನು ಗಿಡಗಳಿಗೆ ಹಾಕುವುದು ಇಲ್ಲವೇ ಇಂಗುಗುಂಡಿಗೆ ಬಿಡುವುದು. ಮನೆಯ ಕಸವನ್ನು ಏನು ಮಾಡಬೇಕು, ಜನರಿಗೆ ಹೇಗೆ ತಿಳಿಸುವುದು ಎನ್ನುವ ಚಿಂತೆಗೆ ಉತ್ತರ ಸಿಕ್ಕಿದೆ. ಹೊಟ್ಟೆ ಬೇರೆ ಹಸಿಯುತ್ತಾ ಇದೆ. ನಾನು ಹೂವಿನ ತೋಟಕ್ಕೆ ಹೋಗುತ್ತಿದ್ದೇನೆ. ಈ ಪ್ರಶ್ನೆಗಳಿಗೆ ಉತ್ತರಿಸು. ಕಸ ಎಂದರೇನು? ನೀನು ಕಸವೆಂದು ಎಸೆಯುವ ಐದು ವಸ್ತುಗಳ ಹೆಸರನ್ನು ಬರೆ. ನಿನ್ನ ಮನೆಯ ಕಸವನ್ನು ಏನು ಮಾಡುವೆ? ಮನೆಯ ಮುಂದೆ ಕೊಳಚೆ ನೀರು ನಿಂತರೆ ಏನಾಗುತ್ತದೆ? ಹಿಂದಿನ ವರ್ಷದ ನಿನ್ನ ಪುಸ್ತಕಗಳನ್ನು ಏನು ಮಾಡಿದೆ? ನಿನ್ನ ಊರಿನಲ್ಲಿರುವ ಕಸ ಸಾಗಿಸುವ ಇಲಾಖೆಯ ವಿಳಾಸ ತಿಳಿದು ಪುಸ್ತಕದಲ್ಲಿ ನೀಡಿರುವ ಜಾಗದಲ್ಲಿ ಬರೆ. ಕಸದಿಂದಾಗುವ ಉಪಯೋಗಗಳ ಪಟ್ಟಿ ಮಾಡು. ಪುಸ್ತಕದಲ್ಲಿ ನೀಡಿರುವ ಜಾಗದಲ್ಲಿ ಬರೆ.
ಕೆಳಗಿನವುಗಳಲ್ಲಿ ಯಾವುದು ಸರಿ, ಯಾವುದು ತಪ್ಪು? ತಪ್ಪಾಗಿರುವುದನ್ನು ಸರಿಮಾಡಿ ಬರೆ. ನಾನು ಕಸವನ್ನು ಎಲ್ಲೆಂದರಲ್ಲಿ ಎಸೆಯುತ್ತೇನೆ. ತಪ್ಪು. ನಾನು ಕಸವನ್ನು ಕಸದ ಬುಟ್ಟಿಯಲ್ಲೇ ಹಾಕುತ್ತೇನೆ. ಚಿಕ್ಕದಾದ ನನ್ನ ಉಡುಪುಗಳನ್ನು ಬೇರೆಯವರಿಗೆ ಕೊಡುತ್ತೇನೆ. ಸರಿ. ಮನೆಯಲ್ಲಿರುವ ಪ್ಲಾಸ್ಟಿಕ್ ಚೀಲಗಳನ್ನು ಸಂಗ್ರಹಿಸಿ ಬೇಕಾದಾಗ ಬಳಸುತ್ತೇನೆ. ಸರಿ. ಹಾಳಾದ ಪ್ಲಾಸ್ಟಿಕ್ ವಸ್ತುಗಳನ್ನು ಸಂಗ್ರಹಿಸಿ ಹಳೆ ಸಾಮಾನು ಕೊಳ್ಳಲು ಬರುವವರಿಗೆ ನೀಡುತ್ತೇನೆ. ಸರಿ. ವಿಷಕಾರಿ ಕಸವನ್ನು ಗೊಬ್ಬರದ ಗುಂಡಿಗೆ ಹಾಕುತ್ತೇನೆ. ತಪ್ಪು. ವಿಷಕಾರಿ ಕಸವನ್ನು ಸರಿಯಾದ ರೀತಿಯ ನಿರ್ವಹಣೆಗಾಗಿ ಪುರಸಭೆಯವರಿಗೆ ಕೊಡಬೇಕು. ನಿನ್ನ ಮನೆಯಲ್ಲಿ ಕಸವೆಂದು ಬಿಸಾಡುವ ಐದು ವಸ್ತುಗಳನ್ನು ಪಟ್ಟಿ ಮಾಡು. ಅವು ಯಾವ ವಿಧದ ಕಸ ಎಂದು ಬರೆ. ಅದನ್ನು ನೀನು ಏನು ಮಾಡುವೆ ಎಂಬುದನ್ನು ಪುಸ್ತಕದಲ್ಲಿ ನೀಡಿರುವ ಜಾಗದಲ್ಲಿ ಬರೆ. ಇಲ್ಲಿ ಒಂದು ಮಾದರಿಯನ್ನು ಕೊಡಲಾಗಿದೆ. ಕಸದ ಹೆಸರು ತರಕಾರಿ ಸಿಪ್ಪೆ. ಇದು ಹಸಿ ಕಸ. ಇವುಗಳನ್ನು ಗಿಡಗಳಿಗೆ ಹಾಕಬಹುದು. ಮಾಡಿ ನೋಡು, ಯಾವುವು ಕೊಳೆಯುತ್ತವೆ? ಒಂದು ದೊಡ್ಡ ಗಾಜಿನ ಸೀಸೆಯನ್ನು ತೆಗೆದುಕೊಂಡು ಅದರಲ್ಲಿ ಅರ್ಧ ಭಾಗಕ್ಕೆ ಮಣ್ಣು ತುಂಬು. ಅದರಲ್ಲಿ ಎಲೆ, ತರಕಾರಿ, ಹಣ್ಣಿನ ಸಿಪ್ಪೆ, ಸಣ್ಣ ಕಾಗದದ ಚೂರುಗಳು, ಪ್ಲಾಸ್ಟಿಕ್ ಚೂರುಗಳು, ರಬ್ಬರ್ ತುಂಡುಗಳು, ಹತ್ತಿ, ಸಣ್ಣ ಸೀಸೆಗಳು ಮುಂತಾದವುಗಳನ್ನು ತುಂಬಿ ಮೇಲೆ ಸ್ವಲ್ಪ ಮಣ್ಣು ಹಾಕಿ ನೀರು ಸಿಂಪಡಿಸು. ವಾರಕ್ಕೊಂದು ಬಾರಿ ಈ ಪದಾರ್ಥಗಳನ್ನು ಗಮನಿಸಿ ತಿರುವಿ ಹಾಕು. ಸುಮಾರು ಮೂರರಿಂದ ನಾಲ್ಕು ವಾರಗಳು ಇದನ್ನು ಗಮನಿಸಿ ನಂತರ ಸೀಸೆಯಲ್ಲಿರುವ ವಸ್ತುಗಳನ್ನು ಒಂದು ದಿನಪತ್ರಿಕೆಯ ಮೇಲೆ ಹಾಕಿ ಅಲ್ಲಿರುವ ವಸ್ತುಗಳನ್ನು ಗಮನಿಸು. ಸೀಸೆಯಲ್ಲಿ ತುಂಬಿದ ವಸ್ತುಗಳಲ್ಲಿ ಕೊಳೆಯುವ ವಸ್ತುಗಳಾವುವು? ನಿಧಾನವಾಗಿ ಕೊಳೆಯುವ ವಸ್ತುಗಳಾವುವು? ಬೇಗ ಕೊಳೆಯುವ ವಸ್ತುಗಳಾವುವು ಎಂಬುದನ್ನು ಪಟ್ಟಿ ಮಾಡು. ಈ ಚಟುವಟಿಕೆಯಿಂದ ನೀನು ಏನನ್ನು ತಿಳಿದೆ ಎಂದು ಪುಸ್ತಕದಲ್ಲಿ ನೀಡಿರುವ ಜಾಗದಲ್ಲಿ ಬರೆ. ಮಾಡಿ ನೋಡು. ನಿನ್ನ ಮನೆಯ ಕಸವನ್ನು ಮೂರು ದಿನಗಳವರೆಗೆ ಸಂಗ್ರಹಿಸು. ಇದನ್ನು ಕೊಳೆಯುವ ಮತ್ತು ಕೊಳೆಯದ ಕಸಗಳನ್ನಾಗಿ ಬೇರ್ಪಡಿಸು. ಈಗ ಎರಡರ ಗಾತ್ರವನ್ನು ಗಮನಿಸು. ನಿನ್ನ ಗಮನಕ್ಕೆ ಬಂದ ಎರಡು ಅಂಶಗಳನ್ನು ಪುಸ್ತಕದಲ್ಲಿ ನೀಡಿರುವ ಜಾಗದಲ್ಲಿ ಬರೆ.
ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ಬೇರ್ಪಡಿಸಿದ ಕೊಳೆಯುವ ಕಸದಿಂದ ಗೊಬ್ಬರ ತಯಾರಿಸು. ಮಾಡಿ ನೋಡು. ಗೆಳೆಯರೊಡನೆ ಸೇರಿ ನಿನ್ನ ಶಾಲಾ ಮೈದಾನದ ತೋಟದ ಮೂಲೆಯಲ್ಲಿ ಅರ್ಧ ಮೀಟರ್ ಅಗಲ ಮತ್ತು ಒಂದು ಮೀಟರ್ ಆಳವಿರುವ ಗುಣಿಯನ್ನು ಮಾಡು, ಅಂದರೆ ಗುಂಡಿಯನ್ನು ಮಾಡು. ಅದರ ತಳಭಾಗದಲ್ಲಿ ಶಾಲೆಯಲ್ಲಿ ಬಿದ್ದಿರುವ ಒಣ ಎಲೆಗಳು, ಹುಲ್ಲು, ಕಾಗದದ ಚೂರು ಇತ್ಯಾದಿಗಳನ್ನು ಹರಡಿ ಅದರ ಮೇಲೆ ನೀರು ಸಿಂಪಡಿಸು. ನಂತರ ತೆಳುವಾಗಿ ಮಣ್ಣನ್ನು ಹರಡು. ಪ್ರತಿದಿನವೂ ಶೇಖರವಾಗುವ ಕಸವನ್ನು ಗುಂಡಿಯಲ್ಲಿ ಹಾಕಿ ನೀರು ಚಿಮುಕಿಸಿ ಸ್ವಲ್ಪ ಮಣ್ಣನ್ನು ಹರಡು. ಆಗಾಗ್ಗೆ ಕಸವನ್ನು ತಿರುವುತ್ತಿರು. ಮೂರು ವಾರಗಳಲ್ಲಿ ಗೊಬ್ಬರ ತಯಾರಾಗುತ್ತದೆ. ಇದನ್ನು ನಿನ್ನ ಶಾಲೆಯ ತೋಟದ ಗಿಡಗಳಿಗೆ ಹಾಕು. ನಿನ್ನ ಮನೆಯಲ್ಲೂ ಗೊಬ್ಬರ ತಯಾರಿಸು. ಕಸದ ನಿರ್ವಹಣೆ ಸರಿಯಾಗಿ ಮಾಡಲು ಅಕ್ಕಪಕ್ಕದ ಮನೆಯವರನ್ನೂ ಪ್ರೋತ್ಸಾಹಿಸು. ಪೋಸ್ಟರ್ ತಯಾರಿಸಿ ಶಾಲೆಯಲ್ಲಿ ಮತ್ತು ಊರಿನ ಮುಖ್ಯ ಸ್ಥಳಗಳಲ್ಲಿ ಪ್ರದರ್ಶಿಸು. ಮೊಟ್ಟೆಯ ಪೆಂಗ್ವಿನ್ ಅನ್ನು ಮಾಡಿ ನೋಡು. ಮೊಟ್ಟೆಯ ಮೇಲ್ಭಾಗದಲ್ಲಿ ರಂಧ್ರ ಮಾಡಿ ಮೊಟ್ಟೆಯಲ್ಲಿರುವುದನ್ನೆಲ್ಲ ತೆಗೆದ ನಂತರ ಉಳಿದ ಸಿಪ್ಪೆಯನ್ನು ಬಿಸಾಕಬೇಡ. ಕಣ್ಣಿನ ಅಥವಾ ಕಿವಿಗೆ ಹಾಕುವ ಹನಿ ಔಷಧಿಯ ಕೊಕ್ಕಿನ ಮುಚ್ಚಳವನ್ನು ಮೊಟ್ಟೆಯ ಇನ್ನೊಂದು ಬದಿಯ ಮೇಲೆ ಇಡು. ರಂಧ್ರ ಮಾಡಿರುವ ಭಾಗ ಕೆಳಗಿರಲಿ. ರಟ್ಟನ್ನು ಎರಡು ರೆಕ್ಕೆ ರೀತಿ ಕತ್ತರಿಸಿ ಕಪ್ಪು ಬಣ್ಣ ಬಳಿದು ಮೊಟ್ಟೆಯ ಪಕ್ಕದಲ್ಲಿ ಅಂಟಿಸು. ಮುಚ್ಚಳಕ್ಕೆ ಕಣ್ಣಿನ ರೀತಿ ಎರಡು ಚುಕ್ಕೆ ಇಡು. ನಿನ್ನ ಪೆಂಗ್ವಿನ್ ಸಿದ್ಧ. ಮನೆಯೊಳಗೆ ಅಲಂಕಾರಕ್ಕೆಂದು ಇಡು. ಈಗ ಇನ್ನೊಂದು ಚಟುವಟಿಕೆಯನ್ನು ಮಾಡಿ ನೋಡು. ಪ್ಲಾಸ್ಟಿಕ್ ಹಾಳೆಯಿಂದ ಮಳೆ ಟೋಪಿ. ಪ್ಲಾಸ್ಟಿಕ್ ಚೀಲವನ್ನು ಕತ್ತರಿಸು. ಈ ಹಾಳೆ ನಿಮ್ಮ ತಲೆಯ ಸುತ್ತಳತೆಗೆ ಸರಿಯಾಗಿ ಇರಲಿ. ಹಾಳೆಯನ್ನು ಎರಡು ಇಂಚಿನ ಸಮಾನ ನೆರಿಗೆಗಳನ್ನಾಗಿ ಮಡಿಚು. ಮಡಿಕೆಯ ಎರಡೂ ತುದಿಗಳನ್ನು ಜೋಡಿಸಿ ಬಟ್ಟೆಯ ಪಟ್ಟಿ ಇಟ್ಟು ಹೊಲಿ. ಈಗ ನಿನ್ನ ತಲೆಯನ್ನು ಮಳೆಯಿಂದ ಅಥವಾ ಬಿಸಿಲಿನಿಂದ ರಕ್ಷಿಸುವ ಟೋಪಿ ಸಿದ್ಧ. ಇದೇ ರೀತಿ ಪ್ಲಾಸ್ಟಿಕ್ ಅಥವಾ ಲೋಹದ ಡಬ್ಬಿಗೆ ಅಲಂಕರಿಸಿ ಪೆನ್ನುಗಳಿಡುವ ಡಬ್ಬಿ, ಹೂದಾನಿಗಳನ್ನಾಗಿ ಮಾಡಿ ಮನೆಯನ್ನು ಅಲಂಕರಿಸು. ಭಾರತದಲ್ಲಿ ಉತ್ಪತ್ತಿಯಾಗುವ ಘನಕಸದ ನೂರು ಭಾಗದಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಭಾಗವನ್ನು ಗೊಬ್ಬರವಾಗಿ ಪರಿವರ್ತಿಸಿ ಬಳಸಬಹುದು. ಗಾಜು, ಲೋಹ, ಪ್ಲಾಸ್ಟಿಕ್ ವಸ್ತುಗಳನ್ನು ಕರಗಿಸಿ ಹೊಸ ವಸ್ತುಗಳನ್ನು ತಯಾರಿಸುತ್ತಾರೆ. ಕೆಲವು ವಸ್ತುಗಳ ಪ್ಯಾಕಿಂಗ್ಗಾಗಿ ಆ ವಸ್ತುವಿನ ಬೆಲೆಗಿಂತಲೂ ಅಧಿಕ ಬೆಲೆಯ ವಸ್ತುಗಳನ್ನು ಬಳಸಬೇಕಾಗುತ್ತದೆ.
ಪ್ರತಿ ವರ್ಷ ಅಸಂಖ್ಯಾತ ಕಡಲ ಜೀವಿಗಳು ಪ್ಲಾಸ್ಟಿಕ್ ಕಸದಿಂದ ಸಾಯುತ್ತವೆ. ಎಸೆದ ಹತ್ತಿಯ ಬಟ್ಟೆ ಒಂದು ತಿಂಗಳಲ್ಲಿ ಕೊಳೆತರೆ ನೈಲಾನ್ ಬಟ್ಟೆಗಳು ಐನೂರರಿಂದ ಆರುನೂರು ವರ್ಷಗಳಲ್ಲಿ ಕೊಳೆಯುತ್ತವೆ. ಈಗ ನಾವು ಕೆಲವು ವಸ್ತುಗಳು ಕೊಳೆಯಲು ಎಷ್ಟು ಸಮಯ ಹಿಡಿಯುತ್ತದೆ ಎಂಬುದನ್ನು ನೋಡೋಣ. ಮೃದ್ವಂಗಿಯ ಚಿಪ್ಪು ಶಾಶ್ವತ. ಗಾಜಿನ ಸೀಸೆ ಕೊಳೆಯಲು ಎಷ್ಟು ವರ್ಷ ಬೇಕೆಂದು ಗೊತ್ತಿಲ್ಲ. ಪ್ಲಾಸ್ಟಿಕ್ ಹೂಜಿ ಒಂದು ಸಾವಿರ ವರ್ಷಗಳಿಗಿಂತಲೂ ಹೆಚ್ಚು. ನಾವು ಎಸೆಯುವ ಸಣ್ಣ ನೈಲಾನ್ ವಸ್ತ್ರಕ್ಕೆ ಐನೂರರಿಂದ ಆರುನೂರು ವರ್ಷಗಳು. ಅಲ್ಯೂಮಿನಿಯಂ ಡಬ್ಬ ಇನ್ನೂರರಿಂದ ಐನೂರು ವರ್ಷಗಳು. ಟಿನ್ ಡಬ್ಬ ಎಂಬತ್ತರಿಂದ ನೂರು ವರ್ಷಗಳು. ಚರ್ಮದ ಬೂಟು ನಲವತ್ತರಿಂದ ಐವತ್ತು ವರ್ಷಗಳು. ಮರ ಹತ್ತರಿಂದ ಐವತ್ತು ವರ್ಷಗಳು. ಉಣ್ಣೆಯ ಕಾಲುಚೀಲ ಒಂದು ವರ್ಷ. ಹತ್ತಿಯ ಬಟ್ಟೆ ಒಂದು ತಿಂಗಳು. ಕಾಗದದ ಚೀಲ ಒಂದು ತಿಂಗಳು. ಬಾಳೆಹಣ್ಣಿನ ಸಿಪ್ಪೆ ಮೂರರಿಂದ ನಾಲ್ಕು ವಾರಗಳು.